ಮೂರನೇ ಬೆಂಚ್ ಅಂತೆ, ಎರಡನೇ ಬೆಂಚು ಎಲ್ಲರಿಗೂ ಹೇಳ್ಯಾರ ಹಿಂಗೆ ಬರ್ತಾ ಇದ್ವು ಅಂತ. ಆ ನನ್ನ ಮಕ್ಕಳೆಲ್ಲ ಮಂಗನ ಮಕ್ಳು ಹಿಂಗೆ ನೋಡ್ಕೊಂಡ್ ಬರೆಯಾರಂತೆ, ಇವ್ನು ಹೆಂಗ್ ಬರೆಯಾನಂತೆ. ಆಕ್ಟಿಂಗು ನಾಲ್ಗೆ ಸಾವಿರದ ಒಂದ್ಸತಿ ಕೆಮ್ಮದು ಹಂಗ್ ಮಾಡಿ ಬರ್ದು ಬರ್ದು ಅವ್ರನ್ನೆಲ್ಲ ಎಬ್ಬಿಸಿ ಕಳ್ಸಿವ್ರೆ, ಏ ಕಾಪಿ ಹೊಡಿತೀರ ಕಾಪಿ ಹೊಡಿತೀರ ಅಂತ. ಇವನೇನೇನು ಮಾಡಿಲ್ಲ ಅಂತ ನನ್ ಮಗ. ಆಕ್ಟಿಂಗ್ ಕೇಳೋದೈತೆ, ಊರ್ ಕೇಳ್ತಾನೆ ಅಂತ ನೋಡಿರ್ತಾನೆ.
ಏ ಅಲ್ಲ ಅಲ್ಲ ಅಲ್ಲ, ಬಲ ವಿಡಿಯೋ ಮಾತ್ರ ಬಂತ್ ಕಾಣ ನಿಂದು.
ಯೂಟ್ಯೂಬ್ ಪೋಸ್ಟ್ ಆಗಲ್ಲ.
ಹಾಕುತ್ತೆ.
ಇದೆಲ್ಲ ಮುಂಚೆ ಮಾಡೋದು ಸಖತ್ತಾಗಿರೋದು.
ನಾವು ನೋಡೋಣ ಬರ್ರು.
ಎಳ್ನೀರು.
ಎಲ್ಲಿ ಕುಡಿಸ್ಬಿಟ್ಟಲ್ಲ ಮಾರಾಯ.
ಪ್ರೋಟೀನ್.
ಎಲ್ಲಿ ಹೋಗೋಣ. ಏ, ಅದ್ಯಾರು? ಅಯ್ಯೋ, ಅದೊಂದು ಮೂರಡಿ ಇಲ್ಲ. ನಿನ್ನ ಕೆಳಿಬೋದಷ್ಟೇ ಇಲ್ಲಿಂದ ಅಲ್ಲಿಗೆ.
ಅಲ್ಲ, ಅರ್ಧ ಕಣ ಹತ್ತು.
ಅದಾದ ಇದು ಕಟ್ಕೊಂಡು ಹತ್ತಾರಲ್ಲ ಬಲ, ಟೇಪ ಯಾತ ಕಟ್ಕೊಂಡು. ಹಂಗೋ ಅದೇ.
ಹೊಡಿತಾ.
ಏನು ಆಗಲ್ಲ. ಅಲ್ಲ, ಅದ್ ನತ್ತು ಬಲ ಐತ್ ಕಣೋ ಬಲ.
ಹ್ಞೂ, ಬರ್ರಪ್ಪ, ಕೆಪಿ ಮಾತಾಡೋಣ ಸ್ವಲ್ಪ.
ಮಗ ನೆಕ್ಸ್ಟ್ ವರ್ಷಕ್ಕೆ ಬರಂಗಿದ್ರೆ ಈ ಕಬ್ಬಣ ಅಂತ ತಾಂಬ, ಅಲ್ಲಲ್ಲೇ ಹೊಡೆದೋಗ್ಬಿಡಂತ ಹತ್ಬೋದು ಹಿಂಗೆ ಆರಾಮ.
ನೀವೇ ಬೆಂಗಳೂರು ಮಾಡ್ಸಿ ಬರಪ್ಪ ನಿಮ್ ಕಂಪ್ನಿ.
ಏನು ಆಗಲ್ಲ. ಇವು ಯಾರು ಇವು ವೆಲ್ಡಿಂಗ್ ಕಟ್ ಮಾಡೋದು ಯಾರಿಲ್ಲ. ಗೋಪಾಲ ಇದ್ದು, ಗೋಪಾಲಣ್ಣ ಇದ್ದು ಕಟ್ ಮಾಡ್ತೀವಿ ನಾವು ಮತ್ತೆ. ಹ್ಞೂ, ಹತ್ತನಲ್ಲ ಅವನೇ. ಈಗೇನು ಹತ್ತನ, ಮದುವೆ ಆಗ್ಯಾನ ಅವನೇ. ಮೊದ್ಲು ಹತ್ತಾನೆ ಹುಡುಗ, ಈಗ ಹತ್ತಾನೆ.
ಬರೀ ನೀನು ಇವ್ರು ಎಳ್ನೀರು
ಎಳ್ನೀರು ಹತ್ತಂಗಿಲ್ಲ.
ನಾನೇ ಟ್ರೈ ಮಾಡ್ತೀನಲ್ಲ.
ಎಲ್ಲಿ ಯಾರು ಹತ್ತದ್ ಬೇಡ, ಬರ ಮಾವು ಬರ ಹತ್ತದ್ರಾಗ ಇರ್ತಾವ. ಲೇ ಮಾವ, ಹತ್ತಲ್ಲ ಮಾವ, ನೀವೇ ನಾವು ಯಾರಾದ್ರೂ ಅದೇ ಅದೇ ಅವಾಗ ಇವರು ಜೇಪ ಇದ್ರಲ್ಲ, ಅದೇ ಮರ ಹಚ್ಬಿಟ್ಟು ಅವತ್ತಿ ಕೆಳಗಡೆ ಬಂದು ನಿಂತ್ಕೊಂಡು ಯಾವ ಅಂದ್ರು.
ಲೇ, ನನಗೂ ಇವನ್ ಕಣ, ಇವನು ಮ್ಯಾಕತ್ತೇವನೆ, ನಾನು ಗೌಡ ಆಗ ಅದಣ್ಣ ಆಯ್ತು ನೋಡ, ಅದಣ್ಣ ಆಯ್ತು. ನಾನ್ ಬಿಟ್ಟು ಹೋದ. ಜೇಪ ಕೋಲಿಡ್ ಕಣ್ಣೆ ಕೆಳಗೆ ನಿಂತೈತಿ, ಇವನು ಯಾಕದು ಒಂದೇಟ್ ಬಿಡಿಸ್ಕೊಂಡು ಓಡ್ ಬಂದ. ಮಂತಕ್ ಬಂದವ್ರೆ, ನಾವು ಬಚ್ಲಕ್ ಹೋಗಿ ಬಚ್ಚಿಕೊಂಡಿದೀವಿ.
ನಿಮ್ಮ ಸಣ್ಣ ಮರ ನೋಡಿ. ಹಾ, ನೋಡಿ ನೋಡಿ.
ಅದಕ್ಕೆ ಇವ್ರು ಕಾಂಟ್ಯಾಕ್ಟು ಬಾಲ.
ಇಲ್ಲ ಇಲ್ಲ, ರಾತ್ರಿನೇ ಆಲೆ ಬರ ಬರ ಕಳ್ತೀವಿ.
ಕಳಿಸ್ತೀರಾ ಅಲ್ಲಿ? ಅವನಲ್ಲಿ ಕಳಿಸ್ತು.
ಶಾರ್ಕ್ ಇಲ್ಲಲ್ಲ ಮಂತಾಗೆ.
ಇಲ್ಲ ಇಲ್ಲ, ಮಂತಗದಾನೆ ಮಂತಗದಾನೆ.
ಇಲ್ಲ ಅಂದ.
ಒಂದೇ ಒಂದು.
ಇಲ್ಲೇ ನಾನು ಒಂದಲ್ಲ ಹತ್ತಕ್ಕೂ ಆಗ್ತಿಲ್ಲ ಲೇ.
ಹತ್ತಕ್ಕಾಗಿ ಹತ್ಬಿಡ್ತೀರ ಕಣ ನೀನು. ಬರೀ ಮರ ಹತ್ತಕ್ಕಾಗೋದು ಕಷ್ಟ.
ದೇವ್ರಾಣಿ, ನಾವೆಲ್ಲರೂ ಮರ ಹತ್ತುತ್ತೀವಿ ಅಂದ್ರು ನಂಬ್ತಾರೆ ಇವನು. ಇವ್ನು ಹತ್ತಿರ ನಂಬಲ್ಲ.
ನೀನ್ ಮರ ಹತ್ತತಿ ಅಂದ್ರೆ ಯಾರು ನಂಬಲ್ಲ ಕಣೋ.
ಏ ಹತ್ತತ್ ನಾ ಒಂದು ಅರ್ಧ ಕನ ಬೇಕಾರೆ ಈಗ.
ಲೇ, ಅದನ್ನ ಅಲ್ಲ, ಎಳ್ನೀರ್ ಕುಡಿಬೇಕೆ, ನೀ ಮರ ಹತ್ತದ್ ನೋಡ್ಬೇಕೆ.
ಇಲ್ಲ, ಅರ್ಧಕ್ಕರ್ಧ ಮರನೇ ಬಿಡು. ಅರ್ಧ ಗಿಡ ನೀನು ಹತ್ತಿಯ.
ಯಾವ್ದೊಂದು ಬೀಚ್ಗೆ ಹೋಗ್ಬೇಕಣಪ್ಪ.
ಏನ್ ಮಾಡ್ತಾ ಇದೀಯ?
ಹತ್ತಿದ್ಯಾ ಗಿಡ್ಡಣ್ಣ? ಯೋ, ಎಣ್ಣೆ ರೋಡ್ ಹತ್ರ ಆಮೇಲೆ ಎಣ್ಣೆ ಇಲ್ಲಿ ಮರ ಹತ್ತಿ.
ಓ ಸುಮ್ಮನೆ.
ನೋಡ್ಕೊಂಡ್ ಮಾತಾಡು.
ನೀ ಹತ್ತವಪ್ಪ. ಅದ ಬಾಹುಬಲಿಯಾಗ ಹೋಗ್ತಾನಲ್ಲ ಮರ ಹಿಡ್ಕೊಂಡು ಹಿಂಗೆ ಹಂಗೆ ಹೋಗ್ಬೇಕಾಗುತ್ತೆ.
ಹೆಂಗ್ ಮಾಡ್ತೀಯ?
ಯಾವ್ದ್ರಾಗೆ? ಹಾ.
ಸಾಕ್ರವೆಲ್ಲ ಬಿಟ್ಟಿಲ್ಲ ಇನ್ನು. ನೀವು ಒಂಬಳೆ ನೋಡಿದ್ರು.
ಲೇ, ಅವ್ರ ಮನೆಗೆ ಯಾರ್ಯಾರು ಅದಾರೋ.
ನೋಡಕ್ಕಾಗತ್ತೆ.
ತೆಗಿ ಮರನೇ ಒಂಬಳೆ ಹೊಡಿತಾರೆ.
ಹ್ಞೂ, ಹೊಡಿತಾವಂತೆ.
ಇವನು ಮೊಹಮ್ಮದ್ ಸಿರಾಜ್ ಸಾಬ್ರೆ ಅಂದನು.
ಇವನೇ ನೋಡಿದ್ದ ಮಾರ್ರೆ ಇವನು ಮೊಹಮ್ಮದ್ ಸಿರಾಜ್ ಮತ್ತೆ.
ಮಾಮ ಸಿರಾಜ್ ಅಲ್ವಾ ಲೇ?
ಬಾಬರ್. ಮೊಹಮ್ಮದ್ ಶಮಿ.
ಟಿಪ್ಪು ಸುಲ್ತಾನ್.
ಟಿಪ್ಪು ಸುಲ್ತಾನ್ ಬಗ್ಗೆ ಗೊತ್ತಿಲ್ಲ ನಮಗೆ. ಯಾಕಳಗಿದ್ದನ?
ಹ್ಞೂ, ತಗೊಂಡೋಗ್ರಿ.